ಹೆಬ್ಬೂರಿನ ಪಶ್ಚಿಮ ದಿಕ್ಕಿನಲ್ಲಿರುವ ದೇವಾಂಬುದಿ ಕೆರೆಯನ್ನ ಕ್ರೀಶ 1441ನೆಯ ವಿಳಂಬಿನಾಮ ಸಂವತ್ಸರದ ಫಾಲ್ಗುಣ ಮಾಸದ
15ನೆಯ ಸೋಮವಾರ ಸೂರ್ಯೋದಯವಾದ 22ನೇ ಘಳಿಗೆಯಲ್ಲಿ ಹುಣೇಸನಾಳು ನಂಜರಾಜ ಒಡೆಯರ ಮಗ ದೊಡ್ಡಯ್ಯನವರ ಕುಟುಂಬ ದೇವರಾಜಮ್ಮನವರು ಈ ಕೆರೆಯನ್ನ ಕಟ್ಟಿಸಿದ್ರು. ಈ ಕೆರೆಯನ್ನು ಕಟ್ಟಿದವರಾದ ಕುಮಾರಯ್ಯ, ಕೆರೆಯ ಏರಿಗೆ ಕಲ್ಲು ಕಟ್ಟಡ ಕಟ್ಟಿದ ಚನ್ನಬೋಯಿ, ಸದೇಬೋಯಿ, ದಾಸೇಬೋಯಿ ಕೆರೆ ಏರಿಯ ಕೆಲಸವನ್ನ ಮುಗಿಸಿರ್ತಾರೆ.
ಈ ಕೆರೆ ನೀರಿಗೆ ಆಸೆ ಮಾಡಿ ತೂಬಿಗೆ ಅವರೋಧನೆ ಮಾಡಿದವನು ಹೀನ ಕುಲಕ್ಕೆ ಹುಟ್ಟಿದವನು ಎಂದು ಶಾಸನವಿರುತ್ತದೆ.
ದೇವಾಂಬುದಿ ಕೆರೆ. ಹಿಂದಿನ ಕಾಲದಲ್ಲಿ ಈ ಕೆರೆಯ ನೀರನ್ನ ಗ್ರಾಮದ ಜನರು ಮತ್ತು ಪ್ರಾಣಿ ಪಕ್ಷಿಗಳಿಗೆ ದೇವರು ದೇವಸ್ಥಾನದ ಅಭಿಷೇಕಗಳಿಗೆ ಮಾತ್ರ ಬಳಸಬೇಕಾಗಿತ್ತು.
ಈ ಕೆರೆಯ ನೀರು ಪವಿತ್ರವಾಗಿದ್ದರಿಂದ ಸಾಧು ಸಂತರು ಕೆರೆಯ ಪಕ್ಕ ಕುಟೀರಗಳನ್ನು ಕಟ್ಟಿಕೊಂಡು ವರ್ಷಾನುಗಟ್ಟಲೆ ದೇವರ ಧ್ಯಾನವನ್ನ ಮಾಡುತ್ತಿದ್ದಾಗ
ತನ್ನ ಕಮಂಡಲದಲ್ಲಿರುವ ನೀರನ್ನ ಈ ಕೆರೆಯಿಂದ ಉಪಯೋಗಿಸ್ತಾ ಇದ್ರು. ದೇವರ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ಈ ಕೆರೆಯಲ್ಲಿ ಸ್ನಾನ ಮಾಡಿ ಅವರು ಮಾಡಿದ ಪಾಪವನ್ನ ಪರಿಹಾರ ಮಾಡಿಕೊಳ್ತಾ ಇದ್ರು.
ಈ ಕೆರೆಯ ನೀರಿನಲ್ಲಿ ಸ್ನಾನ ಮಾಡುತ್ತಿದ್ರಿಂದ ರೋಗ ರುಜಿನೆಗಳು, ಚರ್ಮದ ಕಾಯಿಲೆ, ಚಳಿ, ಜ್ವರ,
ನೆಗಡಿ, ಕೆಮ್ಮು ಬರದಂತೆ ಕಾಪಾಡುತ್ತಿದ್ರಿಂದ ಈ ಕೆರೆಯನ್ನು Papanashini Kere ಎಂದು ಕರೆಯುತ್ತಿದ್ದರು.